ಏನೋ ಆಗ್ತದೆ, ಇದು ಅನಾಹುತ ಆಗ್ತದೆ. ಆ ಬ್ರಿಡ್ಜ್ ದಾಟಿ ಬಂದು ಇಲ್ಲ ಇಲ್ಲ ಅಲ್ಲೇನು ಭಾಳ ಇದು ಮಾಡಿದ್ರು.
ಎಲ್ಲರೂ ಪ್ರಾಣ ಉಳಿಸಿದ್ದಕ್ಕೆ ಸರ್ ನಿಮಗೊಂದು ನಮ್ಮ ನಮ್ಮ ಕಡೆಯಿಂದ ನಿಮ್ಗೆ ಭಾಳ ಉಪಕಾರ ಆಯ್ತು ಸರ್.
ನೀವೊಂದು ಪ್ರಾಣ ಉಳಿಸಿದ್ರಿ ಅಂತ ತಿಳ್ಕೊಂಡು ಎಲ್ಲರೂ ಹೇಳ್ತಾ ಇದ್ದಾರೆ ಸರ್. ಹೇಗಾಯಿತು ಹೇಗಾಯಿತು ಅದು ಸ್ವಲ್ಪ ನಂಗೆ ಡೀಟೇಲ್ ಹೇಳ್ತೀರಾ?
ಇದು ಮಾಸ್ತಿಕಟ್ಟ ಅರಣ್ಯ ವ್ಯಾಪ್ತಿಯಲ್ಲಿ ಹಿಂಗೆ ರೋಡ್ ಮೇಲೆ ವಾಹನ ಚೆಕಿಂಗ್ ಮಾಡಬೇಕಾದ್ರೆ ಬಸ್ಸಿಂದ ಒಂದು ಸೌಂಡ್ ಬಂದಂಗೆ ಆಯ್ತು.
ಹ್ಞೂ
ಏನೋ ಒಂದು ಬಸ್ಸಿಂದ ಕೆಳಗಿನ ಒಂದು ಸೌಂಡ್ ಬಂದಂಗೆ. ಅದ್ರ ಬಗ್ಗೆ ನೋಡಿದಾಗ ಟೈರ್ ನೋಡಿ ಕಳಚಿ ಹೋಗಿತ್ತು ಅದ್ರ ಒಂದು ಸೈಡಿಂದು, ಲೆಫ್ಟ್ ಸೈಡಿಂದು ಆರ್ಮ್ ಕಟ್ ಆಗಿದೆ.
ಹಾಂ ಹಾಂ ಸರ್. ಹಾಂ ಹಾಂ
ಕಡೆಗೆ ಅದು ನೋಡಿ ನಮ್ಮ ಸಾಹೇಬ್ರುಗಳು, ಸರಿ ಬಸ್ಸಿಂದ ಇದು ಕಟ್ಟಾಗದೆ, ನಮ್ಮ ರವಿ ಬಿಷ್ಣೋಯ್ ಸರ್ ಇನ್ಸ್ಪೆಕ್ಟ್ರಿಗೆ ಹೇಳಿದೆ, ಸರಿ ಬಸ್ಸಿಂದ ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳಿದೆ.
ಯಾವ ಸಾಹೇಬ್ರು ಹೇಳಿದ್ರಿ? ಹಾಂ ಹಾಂ ಹಾಂ
ಈಗ ನನ್ನ ಲೆಕ್ಕದಲ್ಲಿ ಬಸ್ ಭಾಳ ದೂರ ಹೋಗೋದಿಲ್ಲ ಆಗಿತ್ತು.
ಹಾಂ ಹಾಂ ಹಾಂ
ಒಂದು ಸತಿ ಮಂಡ್ಯದಲ್ಲೇ ಘಟನೆ ಆಗಿತ್ತು ಈಗ ಸದ್ಯ ಒಂದು ವಾರ ಹಿಂದೆ.
ಹಾಂ ಹಾಂ
ನಾನು ಆದಿ ಒಂದು ಯೋಚನೆ ಮಾಡಿ ಮತ್ತೆ ಜೀಪ್ ತೊಗೊಂಡು ಎರಡು ಕಿಲೋಮೀಟ್ರ್ ಬೆನ್ನತ್ತಿ ಬಂದು ಓವರ್ಟೇಕ್ ಮಾಡಿ ಬಸ್ ನಿಲ್ಲಿಸಿ ಡ್ರೈವರ್ಗೆ ಹೇಳಿ ಪ್ಯಾಸೆಂಜರ್ಗೆಲ್ಲ ಹೇಳಿ ಇಳಿಸಿ ಬೇರೆ ಬಸ್ಸಿಗೆ ಕಳಿಸಿದೆ.
ಹಾಂ ಸರ್, ಎಷ್ಟು ಪ್ಯಾಸೆಂಜರ್ ಇದ್ದರು
ನನ್ನ ಲೆಕ್ಕದ ಒಂದು ಮೂವತ್ತೈದು ಮ ಮೇಲೆ ಇರ್ಬೋದು.
ಸರ್? ನಿಮ್ಗೆ ಹೇಗೆ ಲಕ್ಷ್ಯ ಹೋಯ್ತು ಅಲ್ಲಿ?
ಅಂದರೆ ಅದು ರೋಡಲ್ಲಿ ತಿಕ್ತಾ ಇತ್ತು ಎಲ್ಲ, ಆವಾಜ್ ಬರ್ತಾಯಿತ್ತು.
ಹಾಂ, ತಿಕ್ತಾ ಅವಾಜ್ ಬರ್ತಾ ಇತ್ತು ತಿಕ್ಕೊಂಡು, ಹಾಂ, ಗಡ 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 ಅಂತ.
ಆವಾಗ ನಾನು ಕೆಳಗೆ ಇದು ಬಗ್ಗೆ ನೋಡಿದೆ.
ಹಾಂ ಸರ್, ಅದು ರನ್ನಿಂಗಲ್ಲಿ ಎಷ್ಟು ಎಷ್ಟು ಅರವತ್ತು ಸ್ಪೀಡಲ್ಲಿತ್ತು.
ಆವಾಗ ನೋಡಿದ್ರೆ ಹಿಂಗಾಗಿತ್ತು. ಸರಿ, ಅರವತ್ತು ಸ್ಪೀಡ್ ಇದೆ, ಅರವತ್ತು
ಹೇಗೆ ಗೊತ್ತಾಯಿತು ನಿಮಗೆ ಅದು? ಅದೇ ಅದೇ ಈ ಅವಾಜ್ ಬಂದು ಬರೋದು ಹೇಗೆ ಗೊತ್ತಾಯ್ತು?
ಅದೇ ಆವಾಜ್ ಅಂತ ಹೇಳಿದ್ರೆ ನಮಗೆ ನಾವು ವಾಹನ ಚಾಲಕರಾದ್ರಿಂದ ಅದಕ್ಕೆ ನಮ್ಗೆ ಗೊತ್ತಾಗ್ಬಿಡ್ತದೆ ಇದೇ ಫಾಲ್ಟ್.
ನೀವು ಆರ್ ಟಿ ಒ ಇಲಾಖೆಯಲ್ಲಿ ವಾಹನ ಚಾಲಕರಾಗಿದ್ರಿ.
ವಾಹನ ಚಾಲಕರಿದ್ದೇವೆ, ಅವಾಗ ನಮಗೆ ಗೊತ್ತಿದೆ ಅದು ಆರ್ಮ್ ಕಟ್ಟಾಗದೆ ಅಂತೇಳಿ. ಅದಕ್ಕೆ ನಾವು ಅದಕ್ಕೆ ನಮ್ಮ ಸಾಹೇಬ್ರಿಗೂ ಹೇಳಿದೆ, ಸರಿ ಬಸ್ಸಿಂದ ಆರ್ಮ್ ಕಟ್ಟಾಗದೆ, ಇದಕ್ಕೆ ಏನಾರು ಅನಾಹುತ ಆಗ್ತದೆ, ಮುಂದೆ ದೊಡ್ಡ ನದಿಯೂ ಇದೆ, ಎಲ್ಲಿ ಹೊನ್ನಳ್ಳಿ ಬ್ರಿಡ್ಜ್ ಅಂತಾರೆ, ಅಲ್ಲಿ ನದಿನೂ ಇದೆ.
ಹಾಂ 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 ಹಾಂ
ಅದಕ್ಕೂ ನಾನು ಮ ಹಿಂಬಾಲಿಸಿ ಬಂದರೆ ಎರಡು ಕಿಲೋಮೀಟ್ರ್ ನಂತರ ಬಸ್ ಹಿಡ್ದೆ ನಾನು.
ಹಾಂ
ಓವರ್ಟೇಕ್ ಮಾಡಿ ಬಸ್ ನಿಲ್ಲಿಸಿದ ಮೇಲೆ ಡ್ರೈವರ್ಗೆ ಹೇಳಿದೆ, ನಿಂದು ಆರ್ಮ್ ಕಟ್ಟಾಗಿದೆ, ಅದು ಹೆಂಗೆ ಹೊಡಿತಾ ಇದೆ ಗಾಡಿ ಅಂತ. ಅವನಿಗೂ ನಾನು ಸ್ವಲ್ಪ ಇದು ಕ್ಲಾಸ್ ತೊಗೊಂಡ್ವಿ ಅಲ್ಲಿ.
ಹಾಂ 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 ಸರ್, ತಾವು ಒಂದು ವೇಳೆ ನೋಡಲಿಲ್ಲ ಅಂದರೆ ಯಾವ ರೀತಿ ಅನಾಹುತ?
ಅವಾಗ ಪ್ಯಾಸೆಂಜರ್ ಎಲ್ಲ ಇಳಿಸಿ ಹೇಳಿದೆ. ಪ್ಯಾಸೆಂಜರ್ ಅಯ್ಯೋ ಅದು ಮೊನ್ನೆ ಮಂಡ್ಯಕ್ಕಿಂತ ಹೆಚ್ಚಾಗ್ತೈತೇನಿದು, ಜಂಗಲ್ ಏರಿಯಾ ಇದು.
ಹಾಂ
ಅದರ ಮಂಡ್ಯದಲ್ಲಿ ಮೊನ್ನೆ ಒಂದು ವಾರ ಹಿಂದೆ ಒಂದು ಆರ್ಮ್ ಏನೋ ಏನೋ ಆಗಿ ಪ್ರಾಬ್ಲಮ್ ಬಸ್ ಪಲ್ಟಿ ಆಗಿತ್ತು. ಇದು ಅದೇ ಲೆಕ್ಕದಲ್ಲಿ ಅದು ನನ್ನ ಲೆಕ್ಕದಲ್ಲಿ ಯಲ್ಲಾಪುರ ಅಂಕೋಲ ಹುಬ್ಳಿ ಏನೋ ಬೋರ್ಡ್ ನೋಡಿದಂಗೆ ಆಯ್ತು ನನ್ನದು.
ಸರ್, ಎಲ್ಲಿಂದ ಎಲ್ಲಿಂದ ಬರ್ತಾ ಇತ್ತು ಬಸ್ ಇದು? ಹಾಂ ಹಾಂ
ಇದು ಗಾಡಿ ನಂಬರ್ ಏನೋ ಇರ್ಬೋದು, thirty one F one two three six bus ಅದು, ಯಲ್ಲಾಪುರ ಡಿಪೋ ಗಾಡಿ.
ಸರ್, ಸನ ಯಲ್ಲಾಪುರ ಡಿಪರು.
ಹಾಂ
ಸರ್, ತಾವು ಪ್ಯಾಸೆಂಜರ್ ಆಗಿದ್ರಿ ಅಲ್ಲಿ?
ಹೌದು ಸರ್, ಹೌದು ಸರ್.
ಹಾಂ ಇವ್ರ ಪ್ಯಾಸೆಂಜರ್ ನನಗೇನು ಲಕ್ಷ್ಯ ಇಲ್ಲ ಅವರು.
ನೀವು ಅಲ್ಲಿ ಈಗ ನೀವು ನೋಡಿದ್ರೆ ಇಲ್ಲಿ ಬಂದಿದ್ರಿ ಸರ್, ಈ ಘಟನೆ ಬಗ್ಗೆ ಏನು ಹೇಳಿ?
ಹೌದು ಸರ್.
ನೀವು ಅಲ್ಲಿ ಒಳಗಡೆ ಇದ್ರಿ, ಎಷ್ಟು ಜನ ಇದ್ರು ಒಳಗಡೆ ಪ್ಯಾಸೆಂಜರ್?
ಹೌದೌದು. ಈಗ ನನಗೆ ತಿಳಿದ ಪ್ರಕಾರ ಸರ್ ಒಂದು ನಲವತ್ತು ಜನ ಇರ್ಬೋದು ಸರ್.
ಹಾಂ ಹಾಂ
ಹಾಂ, ಈಗ ಸದ್ಯಕ್ಕೆ ಈಗ ನಾನು ಹೇಳೋದು ಒಂದೇ ಸರ್, ಈಗ ಈಗ ನಮಗೆಲ್ಲ ಒಂದು ಪ್ರಾಣ ಭಿಕ್ಷೆ ನೀಡಿದಂಥದ್ದು ನಾವು ಈ ಸರನ್ನು ನೆನೆಸ್ತೇನೆ ಸರ್ ಭಾಳ.
ಹಾಂ ಇವರೇ ನಿಮ್ದು ಇವತ್ತಿಂದ ಆಪದ್ ಬಂದು, ಇಲ್ಲ ನೀವು ಏನಾರು ಆಗ್ತಿತ್ತು ನಿಮಗೆ?
ಹೌದೌದು ಹೌದು, ಇವತ್ತಿನ ಆತ ಹೌದೌದು, ಇವತ್ತಿನ ವಿಷಯಕ್ಕೆ ನಮ್ಗೆ ಏನಾರು ಆಗ್ಬೋದಿತ್ತನ ಗೊತ್ತಿಲ್ಲ, ಆದರೆ ನಾವು ಇವತ್ತಿನ ವಿಷಯಕ್ಕೆ ನಮ್ಮ ಪ್ರಾಣ ಇದೆ ಅಂದರೆ ನಮ್ಮ ಸರ್ ಕಾರಣ.
ಹಾಂ
ಹಾಂ
ಹೌದು ಸರ್. ಈಗ ಅದು ಸಪೋಸ್ ಈ ಅದ್ರ ನಂತರ ನಿಮಗೆ ಇಳಿಸಿದ್ರಲ್ಲ ಆ ಬಸ್ಸಿಂದ, ಮತ್ತೆ ಯಾವ ಬಸ್ಸಿಗೆ ಹೋದ್ರಿ ನೀವು?
ಹೌದು ಸರ್, ಇಳಿಸಿದ್ದು. ಅದ್ರ ನಂತರ ಸರ್ ಮತ್ತೆ ಕಾರವಾರ ಡಿಪೋ ಬಸ್ ಬಂತು ಸರ್, ಬೇರೆ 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 ಬಸ್ ಬಂತು ಸರ್.
ಬಸ್ ಬಂತ? ಎಷ್ಟೋ ಬೇರೆ ಬಸ್ ಬಂತ? ನಲ್ವತ್ತು ಜನ ಅಲ್ಲೇ ಹಾಗೆ ಹೋದ್ರ?
ಹೌದು ಸರ್, ಹೌದು, ಅದೇ ಅದೇ ಬಸ್ಸಿಗೆ ಹಸ್ಕೊಂಡು ಹೋಗಿದ್ದು ಸರ್.
ಅದೇ ಬೇರೆ ಬಸ್ಸಿಗೆ ಬಂದ್ಕೊಂಡು ಹತ್ಕೊಂಡು ಹೋದ್ರು ಸರ್.
ಹಾಂ, ಬೇರೆ ಬಸ್ಸಿಗೆ ಹಸ್ಕೊಂಡ್ಬಂದು ಸರ್.
ಈಗ ನಿಮ್ಮ ಪ್ರಾಣ ಉಳಿಸಿದಂಥ ನಮ್ಮ ಇವರು ಯಾರು, ನಮ್ಮ ಅಫ್ಜಲ್ ಅವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಸರ್, ನಮ್ಮ ಅಫ್ಜಲ್ ಸರಿಗೆ ನಾನು ಇಷ್ಟೇ ಹೇಳುತ್ತೇನೆ ಸರ್, ಕೈ ಮುಗಿದು ಬೇಡ್ಕೊತೇನೆ, ನಮ್ಮ ಪ್ರಾಣದಾತರ ಸರ್ ಇವತ್ತಿನ ವಿಷಯಕ್ಕೆ
ಹ್ಞೂ
ಇಲ್ಲ, ನಾವು
ಅವರು.
ಹಾಂ ಹಾಂ
ರೋಡಲ್ಲಿದ್ದಾಗೆಲ್ಲ
ಆಗಲಿ ಸರ್, ನಮ್ಮ ಹೆಸರು ವಿನಾಯಕ್ ಅಂತ ಹೇಳಿ ಸರ್.
ಸರ್, ತಮ್ಮ ಹೆಸರೇನು? ವಿನಾಯಕ್.
ಹ್ಞೂ ಪ್ರಾಪರ್ ಸರ್ ಅಂಕೋಲ ತಾಲೂಕು ಕೊಡ್ಲಗದ್ದೆ ಗ್ರಾಮ.
ನೀವು ಎಲ್ಲಿ ಪ್ರಾಪರು ಎಲ್ಲಿ? ಹೌದಾ,
ಹಾಂ
ಆ
ವಿನಾಯಕ್ ಅಂತ.
ಹಾಂ
ಬಸ್ಸು ಮಾಸ್ತಿಕಟ್ಟದಿಂದ ಹೊನ್ನಳ್ಳಿ ಮಠ ಬೆನ್ನತ್ತಿ ಬಂದೆ ನಾನು.
ಹಾಂ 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 ಎರಡು ಕಿಲೋ ಎಷ್ಟು ಕಿಲೋಮೀಟರ್
ಎರಡು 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 ಎರಡೂವರೆ ಕಿಲೋಮೀಟ್ರ್ ಬಂದು ಚೇಸ್ ಮಾಡಿ ಹಿಡ್ದೇನೆ. ಆದ್ರೆ ಅರವತ್ತು ಅರವತ್ತರಷ್ಟು
ಆ ಡ್ರಾ ಸರ್ ಈಗ ನಾನು ಹೇಳ್ತಾ ಇದ್ದೇನೆ, ಆ ಡ್ರೈವರ್ ಇದ್ರು ಆ ಒಳಗಡೆ ಡ್ರೈವರ್ ಡ್ರೈವಿಂಗ್ ಮಾಡ್ತಾ ಇದ್ದಾರೆ, ಅವ್ರಿಗೂ ಸ್ವಲ್ಪನೂ ಗೊತ್ತಾಗ್ಲಿಲ್ವಾ?
ಹೌದು ಸರ್, ಹೌದು
ಇಲ್ಲ, ರೋಡೇ ಹಾಗೆ ಇದೆ ಅಲ್ಲ, ಅದು ರೋಡಿನ ಪ್ರಾಬ್ಲಮ್ ಆಗಿ ಆರ್ಮ್ ಕಟ್ ಆಗಿರ್ಬೋದು ಅದು.
ಹಾಂ ಹಾಂ ಹಾಂ
ಆದರೆ ನಾ ಹೇಳ್ತಾ ಇದ್ದೆ, ನಸೀಬ ಚಲೋ ಇದೆ ಎಲ್ಲಾರ್ದು, ಒಳ್ಳೆ ಇದರಿಂದ ಬಸ್ ನಿಲ್ತದು.
ಹಾಂ
ನಾನು ಓವರ್ಟೇಕ್ ಮಾಡಿ ಇಲ್ಲ ಇನ್ನೂ ಸ್ವಲ್ಪ ಮುಂದೆ ಹೋಗ್ತಿತ್ತಂದರೆ ಈ ನಮ್ಮ ಕಂಚಿನ ಬಾಗಿಲಿಗೆ ಈ ಬಾಗಿಲಿಗೆ ಎಲ್ಲರೆಲ್ಲ
ಹಾಂ ಹಾಂ
ಹೌದು ಸರ್, ಏನಾರು ಒಂದು
ಆಗ್ತಿತ್ತದು.
ಈಗ ನೋಡಿ ಇವತ್ತು ಏನಾಯ್ತು ಅಂದರೆ ಸರ್, ಎಷ್ಟು ಗಂಟೆ ಬಸ್ ಅದು?
ಅಪಘಾತ ಆಗ್ತಿತ್ತು.
ಅದು ನಾನು ಇದ್ದಾಗ ಒಂದು ಹತ್ತು ಮುಕ್ಕಾಲು ಹತ್ತುವರೆ ಏನೋ ಇತ್ತು.
ಫೋಟೋ ನೋಡಿ sir.
ಹತ್ತುವರೆ. ಹಾಂ. ಇವತ್ತು ನೋಡಿ ನಮ್ಮ ಈ ಇವತ್ತು ನಲ್ವತ್ತರಿಂದ ನಲ್ವತ್ತೈದು ಜನರದ ಪ್ರಾಣ ಉಳಿಸಿದಂಥ ನಮ್ಮ ಆರ್ ಟಿ ಒ ಇಲಾಖೆಯ ಸಮಾಜ ಸೇವಕ ಇವರು ಭಾಳ ಜನರಿಗೆ ಹೆಲ್ಪ್ ಮಾಡ್ತಾರೆ, ಬಡ ಜನರಿಗೆ. ನಾನು ನೋಡ್ತಾ ಇರ್ತೇನೆ ಪತ್ರಿಕೆದಲ್ಲಿ ಇವ್ರ ಬಗ್ಗೆ, ಅಫ್ಜಲ್ ಅಂತ. ಬಡಪಾಯಿ ಕರೋನಾ ಟೈಮಲ್ಲಿ ಕೂಡ ಬಡಪಾಯಿ ಜನರಿಗೆ ಪಾಪ ಯಾರು ಭಿಕ್ಷುಕರು ಮಲಗಿರ್ತಾರೆ ಅವ್ರಿಗೆಲ್ಲ ರಾತ್ರಿ ಬಿರಿಯಾನಿಯನ್ನು ತಿನ್ನಿಸಿದಂಥ ನಮ್ಮ ಅಫ್ಜಲ್ ಅವರು ಒಳ್ಳೆ ವ್ಯಕ್ತಿ. ಇವತ್ತು ನಲ್ವತ್ತಾರು ಜನರದ ಪ್ರಾಣನ ಉಳಿಸಿದ ಅದೇ ಒಂದು ಬಸ್ಸಿನಲ್ಲಿ ವಿನಾಯಕ್ ಕೂಡ ಇದ್ದರು. ಅವರು ಹೇಳ್ತಾರೆ ಇವತ್ತು ನಮ್ಮ ಆಪದ್ ಬಾಂಧವ ನಮ್ಮ ಅಫ್ಜಲ್ ಅವರು ಅಂತ. ನಾನು ಹೇಳಿದಿಷ್ಟೇ, ಇವತ್ತು ನಮ್ಮ ಜಿಲ್ಲಾಡಳಿತ ಮತ್ತು ನಮ್ಮ ಸರ್ಕಾರ ಇವರಿಗೆ ಒಂದು ಒಳ್ಳೆಯ ಪ್ರಶಸ್ತಿ ನೀಡಬೇಕು, ಇವ್ರಿಗೆ ಸನ್ಮಾನಿಸಿ ಗೌರವಿಸಬೇಕು. ಯಾಕಂದ್ರೆ ನಲ್ವತ್ತು ಜನರ ಪ್ರಾಣ ಉಳಿಸಿದಂಥ ನಮ್ಮ ಅಫ್ಜಲಿಗೆ ಇದು ಕಾರ್ಯ ಆಗಲೇಬೇಕಂತ ನಾನು ಸರ್ಕಾರಕ್ಕೆ ಮನವರಿಕೆ ಮಾಡ್ತಾ ಇದ್ದೀನಿ. Thank you sir. Sir thank you thank you thank you.
Okay.
Thank you sir.